ಹಾಯ್ ಹಲೋ ನನ್ನ ಸ್ನೇಹಿತರೆ, ನೋಡಿ ನಾನಿವತ್ತು MA second sem ಎರಡನೇ ಎಕ್ಸಾಮ್ ಆದ ಇತಿಹಾಸ ಶಾಸ್ತ್ರ ಎಕ್ಸಾಮನ್ನು ಬರೀಲಿಕ್ಕೆ ಹೊರಟಿದ್ದೇನೆ. ಈಗ ಸ್ಕೂಟಿಯನ್ನು ನಿಲ್ಲಿಸಿ ತುಂಬ ಮಳೆ ಬರ್ತಿರೋದ್ರಿಂದ ರೆಡಿ ಆಗ್ತೀನಿ ನೋಡಿ. ಅಲ್ಲಿ ರೆಡಿ ಆಗಿಬಿಟ್ಟು ನಾನು ಸ್ಕೂಟಿಯನ್ನು ಅಲ್ಲಿ ಹಾಕ್ತೀನಿ. ಅಲ್ಲಿ ಹಾಕಿಬಿಟ್ಟು ಹೆಲ್ಮೆಟ್ಟು, ಜರ್ಸಿ ಎಲ್ಲ ಹಾಕ್ಕೊಂಡು ನಾನು ರೆಡಿ ಆಗ್ತೀನಿ. ಅಷ್ಟರಲ್ಲಿ ನನ್ನ ಸ್ನೇಹಿತರು ಬರ್ತಾರೆ ಇವಾಗ. ಅವ್ರ ಜೊತೆ ನಾವಿಬ್ಬರು ಕೊಡ್ಲಿಪೇಟೆಯಿಂದ ಹಾಸನ್ಗೆ ಹೊರಡ್ತೀವಿ ನೋಡಿ. ಇವಾಗ ಇವರೇ ನನ್ನ ಸ್ನೇಹಿತರು. ಇವ್ರ ಜೊತೆ ನಾನು ಡೈಲಿ ಹೋಗೋದು. ಬಸ್ಸಲ್ಲಿ ಹೋದರೆ ತುಂಬ ಕಾಯೋದು ಕಷ್ಟ. ಹಾಗಾಗಿ ನಾವು ಸ್ಕೂಟಿಲಿ ಹೋದರೆ ಇನ್ ಟೈಮಿಗೆ ತಲುಪ್ತೀವಿ, ಮತ್ತು ಎಕ್ಸಾಮ್ ಬರೆದು ಇನ್ ಟೈಮಿಗೆ ಮನೆಗೆ ಬರ್ತೀವಿ. ಸ್ವಲ್ಪ ರಿಸ್ಕ್ ಆಗುತ್ತೆ ಸ್ಕೂಟಿಲಿ ಓಡಾಡೋದು. ಆದರೂ ನಮಗೆ ಟೈಮಿಗೆ ಕರೆಕ್ಟಾಗಿ ಹೋಗಿ ತಲುಪ್ತೀವಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಸ್ಕೂಟಿಲಿ ಹೋಗ್ತಾ ಇದ್ದೀವಿ ನೋಡಿ. ಇವತ್ತು ಇತಿಹಾಸ ಶಾಸ್ತ್ರ ಎಕ್ಸಾಮ್ ಇದೆ. ಈ ಎಕ್ಸಾಮನ್ನು ಹೋಗಿ ಬರೀಲಿಕ್ಕೆ ಅಂತ ಹೋಗ್ತಿದ್ದೀವಿ. ತುಂಬ ಮಳೆ ಬರ್ತಿದೆ ಸ್ನೇಹಿತರೆ. ಇಲ್ಲೊಂದು ಸ್ವಲ್ಪ ರೋಡ್ ಹಾಳಾಗಿದೆ. ಇನ್ನು ಮುಂದಿಂದ ರೋಡ್ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ ನಮ್ಮದು ಕಾಫಿ ತೋಟದೆಲ್ಲ ಪ್ಲೇಸ್ ಎಷ್ಟು ಚೆನ್ನಾಗಿದೆ ಅಲ್ಲ ಸ್ನೇಹಿತರೆ. ನಾವು ಇಲ್ಲಿ ಕೆಲ್ಗುಡ್ಲಿ ಎಂಬ ಊರಲ್ಲಿ ಬ್ರಿಡ್ಜ್ ಮಾಡಿದ್ದಾರೆ. ಆ ಬ್ರಿಡ್ಜ್ ಮೇಲೆ ಹೋಗೋದ್ರಿಂದ ನಮಗೆ ಏನಾಗುತ್ತೆ ಅಂತಂದರೆ ಒಂದು 15 ಕಿಲೋಮೀಟ್ರು ಹಾಸನಿಗೂ ನಮ್ಮ ಕೊಡ್ಲಿಪೇಟೆಗೂ ಕಡಿಮೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಒಳ ರೋಡಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಹೋಗ್ತಾ ಇದ್ದೀವಲ್ಲ ನೋಡಿ, ಇದು ಇಲ್ಲಿ ಸಿಗುತ್ತೆ ನೋಡಿ ಇವಾಗ ಬ್ರಿಡ್ಜು. ಈ ಬ್ರಿಡ್ಜ್ ಮೇಲೆ ಹೋಗೋದ್ರಿಂದ ನಮಗೆ ಬಳಸಿ ಬರೋ ಹಂಗೆ ಅಂತಂದರೆ 15 ಕಿಲೋಮೀಟ್ರ್ ನಮಗೆ ಇಲ್ಲಿ ದೂರ ಕಡಿಮೆ ಆಗುತ್ತೆ. ಪ್ಲೇಸ್ ತುಂಬ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಕೆಲವೊಂದು ಕಡೆ ಈ ಥರ ಪ್ಲೇಸ್ ನಿಮಗೆ ನೋಡಲಿಕ್ಕೆ ಸಿಗೋಕ್ಕಿಲ್ಲ. ಹಾಗಾಗಿ ಇಲ್ಲಿ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ ಇದೇ ಬ್ರಿಡ್ಜು. ಈ ಬ್ರಿಡ್ಜ್ ಮೇಲೆ ನೋಡಿ ತುಂಬ ವಾಹನಗಳೆಲ್ಲ ಓಡಾಡ್ತವೆ ಸ್ನೇಹಿತರೆ. ಇತ್ತೀಚೆಗಂತೂ ಕೊಡ್ಲಿಪೇಟೆ ಟು ಹಾಸನ, ಸೋಮವಾರಪೇಟೆ, ಮಡಿಕೇರಿ ಎಲ್ಲ ಈ ರೂಟ್ನಲ್ಲೇ ಓಡಾಡೋದು ಜಾಸ್ತಿ ಸ್ನೇಹಿತರೆ. ನಮಗೆ ಈಸಿ ಆಗುತ್ತೆ ಮತ್ತು ಟೈಮು ಸಿಗುತ್ತೆ ಈ ಕಡೆ ಹೋಗೋದ್ರಿಂದ ಅಂತ ಹೇಳ್ಬಿಟ್ಟು ಹೋಗ್ತೀವಿ. ನೋಡಿ ಇಲ್ಲಿ ಕಾಫಿ ತೋಟ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ನಿಮ್ಮ ಕೆಲವೊಂದು ಕಡೆ ನೋಡಲಿಕ್ಕೆ ಸಿಗಲ್ಲ, ಹಾಗಾಗಿ ಈ ಕಡೆ ನೋಡಿ ಚೆನ್ನಾಗಿದೆ ಪ್ಲೇಸು, ತಂಪಾಗಿದೆ ವಾತಾವರಣ. ಸ್ವಲ್ಪ ಇಲ್ಲಿ ಇವಾಗ ಮಳೆ ಕಡಿಮೆ ಆಯಿತು. ಹೋಗ್ತಾ ಹೋಗ್ತಾ ಇನ್ನು ಇಲ್ಲಿ ಬರ್ತಾ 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 ಇನ್ನು ಮಳೆ ಜಾಸ್ತಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಇಲ್ಲಿ ಬರ್ತಾ ಇರುತ್ತೆ ಇವಾಗ. ಮಾರ್ನಿಂಗೆ ತುಂಬ ಮಳೆ ಇರುತ್ತೆ. ನಾವು 6:45ಗೆ ಹೊರಟಿದ್ದೀವಿ ಸ್ನೇಹಿತರೆ. 6:45ಗೆ ಹೊರಟ್ರೆ 8:15, 8:30ಗೆಲ್ಲ ನಾವು ಹಾಸನ ತಲುಪಿಬಿಡ್ತೀವಿ. ಹಾಸನ ಸೆಂಟ್ರ್ 8:30ಗೆ ತಲುಪಿದರೆ 9ರಿಂದ 12 ಗಂಟೆವರೆಗೂ ಎಕ್ಸಾಮ್ ಇರುತ್ತೆ ಸ್ನೇಹಿತರೆ. 80 ಮಾರ್ಕ್ಸಿಗೆ ಬರವಣಿಗೆ ಇರುತ್ತೆ. 20 ಮಾರ್ಕ್ಸಿಗೂ ನಮಗೆ ಏನು ಕೊಡ್ತಾರೆ ಅಂತಂದರೆ ಅಸೈನ್ಮೆಂಟ್ ಕೊಟ್ಟಿರ್ತಾರೆ. ಅದು 20 ಮಾರ್ಕ್ಸಿಗೆ ಬರೆದಿರ್ತೀವಿ, ಬರೆದು ಸೆಂಡ್ ಮಾಡಿರ್ತೀವಿ. ಎಕ್ಸಾಮು 80 ಮಾರ್ಕ್ಸಿಗೆ ಇರುತ್ತೆ. ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ ಸಾಮಾನ್ಯವಾಗಿ. ಹೀಗೆ ಎಕ್ಸಾಮು ಬರಿತಾ ಇದ್ದೀವಿ ಡೈಲಿ. ನಿಮಗೆ ಬರೀ ನಾನು ಹೀಗೆ ಹೇಳ್ತಿದ್ರೆ ಬೇಸರ ಆಗ್ಬೋದು. ಹಾಗಾಗಿ ನಿಮಗೆ ಒಂದು ಚಿಕ್ಕದಾದ, ಒಂದು ಪುಟ್ಟದಾದ ಕಥೆಯನ್ನು ಇವಾಗ ಹೇಳ್ತೀನಿ, ಕೇಳಿ ಸ್ನೇಹಿತರೆ. ಕಥೆಯ ಹೆಸರು ಬಂದು ಇದು ನಾನಾ ಕತೆ. ಏನು ಹೇಳಿ? ಇದು ನಾನಾ ಕತೆ. ನಾನಾ ಎಂದ ಕ್ಷಣ ಯಾರೋ ಅಜ್ಜನ ಕತೆ ಎಂದು ಭಾವಿಸಬೇಡಿ. ಅವರು ನಾನಾ ಏಕೆಂದರೆ ಅವರಿಗೆ ಯಾವ ಕೆಲಸ ಹೇಳಿದರೂ ನಾಳೆ ನಾಳಿದ್ದು ನೋಡೋಣ ಎನ್ನುತ್ತಾರೆ. ಹಾಗಾಗಿ ನಾನಾ ಎಂಬ ಹೆಸರು. ಬಂಧುಗಳೇ, ಆಗಲೋ ಈಗಲೋ ಎಂಬ ಸ್ಥಿತಿಯಲ್ಲಿ ಆಸ್ಪತ್ರೆಯಲ್ಲಿದ್ದಾರಂತೆ. ನಾಳೆ ನಾಳಿದ್ದರಲ್ಲಿ ನೋಡಿಕೊಂಡು ಬರುತ್ತೇನೆ ಎಂದುಕೊಳ್ಳುತ್ತಾರೆ. ಆದರೆ ಅವರಿಗೆ ಹೋಗಲು ಬಿಡುವೇ ಆಗುವುದಿಲ್ಲ. ಅಷ್ಟರಲ್ಲಿ ಬಂಧುಗಳು ತೀರಿಕೊಂಡ ಸುದ್ದಿ ಬರುತ್ತದೆ. ಇವರಿಗೆ ಪಶ್ಚಾತ್ತಾಪವಾಗುತ್ತದೆ. ಅಂಚೆಯಲ್ಲಿ ಬಂದ ಪತ್ರಗಳು ತುಂಬ ಇವೆ. ನಾಳೆ ನಾಳಿದ್ದು ಎಲ್ಲವನ್ನೂ ನೋಡೋಣ ಎಂದುಕೊಳ್ಳುತ್ತಾರೆ. ಇವರು ನೋಡುವ ಹೊತ್ತಿಗೆ ವಿಮಾ ಕಂತು, ವಿದ್ಯುತ್, ಟೆಲಿಫೋನ್ ಬಿಲ್ ಕಟ್ಟುವ ಸಮಯ ಮುಗಿದು ಹೋಗಿರುತ್ತದೆ. ಡಿಸ್ಕನೆಕ್ಟ್ ಆಗುತ್ತದೆ. ಎಲ್ಲಕ್ಕೂ ದಂಡ ತುಂಬಬೇಕಾಗುತ್ತದೆ. ಹೌದಲ್ಲ ಸ್ನೇಹಿತರೆ? ಮನೆಗೆ ಪತ್ರಿಕೆಗಳು ಬರುತ್ತವೆ. ನಾಳೆ ನಾಳಿದರಲ್ಲಿ ಓದುತ್ತೇನೆ ಎಂದುಕೊಳ್ಳುತ್ತಾರೆ. ಓದಲು ಕುಳಿತುಕೊಳ್ಳುವಷ್ಟರಲ್ಲಿ ಮುಂದಿನ ಸಂಚಿಕೆ ಬಂದಿರುತ್ತದೆ. ಹಳೆಯದರ ಬದಲು ಹೊಸದೇ ಓದೋಣ ಎಂದುಕೊಳ್ಳುತ್ತಾರೆ. ಮುಂದೆಯೂ ಇದೇ ಕತೆ. ಹಳೆಯ ಗೆಳೆಯ ಊರಿಗೆ ಬಂದಿದ್ದಾನೆ, ಹೋಟೆಲ್ನಲ್ಲಿ ಇಳಿದುಕೊಂಡಿದ್ದಾನೆ. ನಾಳೆ ನಾಳಿದ್ದು ಹೋಗಿ ನೋಡೋಣ ಎಂದುಕೊಳ್ಳುತ್ತಾರೆ. ಕೊನೆಗೊಂದು ದಿವಸ ಹೋಟೆಲ್ಗೆ ಹೋದಾಗ ಗೆಳೆಯ ಹಿಂತಿರುಗಿ ಹೋಗಿ 10 ದಿವಸ ಆಗಿರುತ್ತದೆ. ಇವರು ನಿರಾಶರಾಗುತ್ತಾರೆ. ಆರೋಗ್ಯ ತಪಾಸಣೆ, BP, ಸಕ್ಕರೆ ಎಲ್ಲ ಪರೀಕ್ಷೆ ಮಾಡಿಸಿಕೊಳ್ಳಬೇಕು. ಎಂದಿನಂತೆ ನಾಳೆ ನಾಳಿದ್ದು ಎಂದು ಸುಮ್ಮನಾಗುತ್ತಾರೆ. ಹೋಗುವುದೇ ಇಲ್ಲ. ಇಂತಹುದೇ ಒಂದು ನಾಳೆ ಅವರಿಗೆ ಹೃದಯಾಘಾತವಾಗುತ್ತದೆ. ನಾಳಿದ್ದು ಇವರು ತೀರಿಕೊಳ್ಳುತ್ತಾರೆ. ಅವರು ಇನ್ನು ಮುಂದೆ ನಾಳೆ ನಾಳಿದ್ದು ಎಂದು ಹೇಳುವುದಿಲ್ಲ.
ಇದು ನಾನಾ ಅವರ ಕತೆ. ಸ್ವಲ್ಪ ಯೋಚಿಸಿ ನೋಡಿದರೆ ನಮ್ಮಲ್ಲಿ ಬಹಳಷ್ಟು ಮಂದಿಯದು ಇದೇ ಕತೆ. ನಿಮಗೂ ನಾಳೆ ನಾಳಿದ್ದು ಎನ್ನುವ ಹವ್ಯಾಸವಿದ್ದರೆ ಇದನ್ನು ತಿದ್ದುಕೊಳ್ಳಲು ನಾಳೆ ನಾಳಿದ್ದಿಗಿಂತ ಇಂದೇ ಶುಭ ದಿನ. ಹೇಗೆ ಎಂಬುದಕ್ಕೆ ಹಿರಿಯರು ಕೊಡುವ ಕ್ರಿಯಾಶೀಲ ಸಲಹೆ ಸೂಚನೆಗಳು. ಮೊದಲನೆಯದು, ಪ್ರತಿ ಬೆಳಿಗ್ಗೆ ಅಂದು ಮಾಡಬೇಕಾದ ಕೆಲಸಗಳ ಪಟ್ಟಿ ಯಾವ ಸಮಯಕ್ಕೆ ಎಂಬುದನ್ನು ಬರೆದಿಡಿ. ಅದನ್ನು ತಪ್ಪದೇ ಪಾಲಿಸಿ. ರಾತ್ರಿ ಮಲಗುವ ಮುನ್ನ ಪಟ್ಟಿಯನ್ನು ನೋಡಿ. ಮಾಡಿ ಮುಗಿಸಿರುವ ಕೆಲಸಗಳನ್ನು ಪಟ್ಟಿಯಿಂದ ತೆಗೆದು ಉಳಿದ ಕೆಲಸಗಳನ್ನು ನಾಳೆಯೇ ಪಟ್ಟಿಗೆ ಸೇರಿಸಿಕೊಳ್ಳಿ. ಯಾವುದೇ ಕಾರಣಕ್ಕೂ ನಾಳೆಯ ಪಟ್ಟಿ ನಾಳಿದ್ದಿಗೆ ಹೋಗದಂತೆ ಎಚ್ಚರವಹಿಸಿ. ಎರಡನೇದು, ಬಿಲ್ಲುಗಳು ಮುಂತಾದವನ್ನು ಕೊನೆಯ ದಿವಸದವರೆಗೆ ಇಡಬೇಡಿ. ಕನಿಷ್ಠ ಒಂದು ವಾರ ಮುಂಚೆಯೇ ಪಾವತಿ ಮಾಡಿ. ಮೂರನೇದು, ದಿನದ ಕೆಲಸದ ಪಟ್ಟಿ ಮಾಡುವಂತೆಯೇ ವಾರದ, ತಿಂಗಳಿನ ಕೆಲಸದ ಪಟ್ಟಿ ಮಾಡಿಕೊಳ್ಳಿ. ನಾಲ್ಕನೆಯದು, ನಿಮ್ಮ ಡೈರಿಯಲ್ಲಿ ಅಥವಾ ನಿತ್ಯ ನೋಡುವ ಕ್ಯಾಲೆಂಡರಿನಲ್ಲಿ ನಿಮ್ಮ ಬಂಧು ಮಿತ್ರರ ಹುಟ್ಟುಹಬ್ಬ, ವಾರ್ಷಿಕೋತ್ಸವ ಮುಂತಾದವನ್ನು ಒಂದು ವಾರ ಮುಂಚೆಯೇ ಗುರುತು ಮಾಡಿಡಿ. ಬರಿಯ ಶುಭಾಶಯ ಪತ್ರ ಕಳುಹಿಸುವುದಿದ್ದರೆ ಇದು ಸಹಾಯಕವಾಗುತ್ತದೆ. ಖುದ್ದಾಗಿ ಹೋಗುವುದಾದರೆ ದಿನದ ಕೆಲಸದ ಪಟ್ಟಿಯಲ್ಲಿ ಇದನ್ನು ಸೇರಿಸಿ. ಹುಟ್ಟುಹಬ್ಬ, ವಾರ್ಷಿಕೋತ್ಸವಗಳ ಪಟ್ಟಿಯಲ್ಲಿ ಬಂಧು ಮಿತ್ರರ ದಿನಾಂಕಗಳು ಮಾತ್ರವಲ್ಲ, ನಿಮ್ಮ ಪತ್ನಿ, ಪತಿ, ಪುತ್ರರ ದಿನಾಂಕಗಳನ್ನು ಸೇರಿಸಲು ಮರೆಯಬೇಡಿ ಸ್ನೇಹಿತರೆ. ನಾನು ಯಾಕೆ ಈ ಕಥೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ದೆ ಅಂತಂದರೆ ಸ್ನೇಹಿತರೆ, ನಾಳೆ ನಾಡಿದ್ದು, ಆಚೆ ನಾಡಿದ್ದು, ನಾಳೆ ಮಾಡೋಣ ಹೀಗೆ ಅಂದುಕೊಳ್ಳೋದೆಲ್ಲ ಸ್ವಲ್ಪ ಕಡಿಮೆ ಮಾಡಿ, ಇಂದೇ ಮಾಡಿ. ಈಗೇನು ಅನ್ನಿಸ್ಕೋತಿರೋ ಮನಸ್ಸಲ್ಲಿ ಅದನ್ನು ಇವತ್ತೇ ಮಾಡಿ, ಇಂದಿಗೆ ಮಾಡಿ, ಈ ಕ್ಷಣಕ್ಕೆ ಮಾಡಿ ಸ್ನೇಹಿತರೆ. ಓದ್ತೀನಿ, ನಾಳೆ ಓದಿದ್ರಾಯ್ತು, ನಾಳೆ ಅಡ್ಮಿಷನ್ ಆದ್ರಾಯ್ತು, ಮುಂದಿನ ವರ್ಷ ಆದ್ರಾಯ್ತು ಅಂತ ಹೋದರೆ ನಾವು ಹೀಗೇ ಹೋಗ್ತಾನೇ ಇರ್ತೀವಿ ಸ್ನೇಹಿತರೆ, ಹೌದಲ್ವಾ? ನೀವು ಹೀಗೆಲ್ಲ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಏನಾದರೂ ಓದಬೇಕು, ಏನಾದ್ರು ಬರಿಬೇಕು, ಯಾರು ಮೀಟ್ ಮಾಡಬೇಕು, ನಮ್ಮ ಸ್ನೇಹಿತರೊಂದಿಗೆ ಇರಬೇಕು, ನನ್ನ ಅಪ್ಪನೊಂದಿಗಿರಬೇಕು, ಅಮ್ಮನೊಂದಿಗಿರಬೇಕು, ಗಂಡನೊಂದಿಗಿರಬೇಕು, ಹೆಂಡತಿಯೊಂದಿಗಿರಬೇಕು, ಮಕ್ಕಳೊಂದಿಗೆ ಇರಬೇಕು, ಹೀಗೆಲ್ಲ ಇದ್ದರೆ ಹಿಂದೆ ಅದನ್ನು ನೀವು ಮಾಡಿ ಪೂರೈಸಿಕೊಳ್ಳಿ. ಈ ಕ್ಷಣ ನಿಮ್ಮದು, ನಿಮಗಾಗಿ ಎಂದು ಹೇಳ್ತಾ ನೋಡಿ, ನಾವು ಎಕ್ಸಾಮ್ ಮುಗಿಸಿ ಆಯಿತು, ಬರ್ದಾಯಿತು, ಎಕ್ಸಾಮ್ ಮುಗಿಸಿ ಆಯಿತು, ಈಗ ಮನೆ ಕಡೆ ಹೊರಟಿದ್ದೀವಿ ಸ್ನೇಹಿತರೆ. ಮಳೆ ಇದ್ದಿದ್ದರಿಂದ ನಾನು ಜಾಸ್ತಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಮಾರ್ನಿಂಗು 9 ಗಂಟೆಗೆ ಎಕ್ಸಾಮ್ ಇರೋದ್ರಿಂದ ತಿಂಡಿ ಏನೂ ಮಾಡಲಿಕ್ಕಾಗಿರಲಿಲ್ಲ. ಹಾಗಾಗಿ ಇಲ್ಲೊಂದು ಪುಟ್ಟದಾದ ಹೋಟೆಲಲ್ಲಿ ಹೋಗಿ ಒಂದು ಸ್ವಲ್ಪ ತಿಂಡಿ ತಿಂದ್ಕೊಂಡು, ತುಂಬ ಟ್ರಾಫಿಕ್ಕು, ತುಂಬ ಟ್ರಾಫಿಕ್ ಮಧ್ಯದಲ್ಲಿ ಇವಾಗ ನೋಡಿ ಹೋಗ್ತಾ ಇದ್ದೀವಿ, ಬರ್ತಾ ಇದ್ದೀವಿ ಕೊಡ್ಲಿಪೇಟೆಗೆ ವಾಪಸ್ಸು. ಎಕ್ಸಾಮ್ ಮುಗಿಸಿ ಇವಾಗ ಬರ್ತಾ ಇದ್ದೀವಿ. ನೋಡಿ ಇಲ್ಲಿ ಟ್ರಾಫಿಕ್ ಸಿಗುತ್ತೆ. ನಾವು NR ಸರ್ಕಲಿಂದ ಮುಂದೆ ಹೀಗೆ ಪಾಸಾಗೋಣ ಅಂದ್ಕೊಂಡ್ವಿ, ಅಲ್ಲಿ ತುಂಬ ಟ್ರಾಫಿಕ್ಕು. ಎಷ್ಟು ವೆಹಿಕಲ್ಸ್ ನಿಂತಿದ್ದಾವೆ ಅಂದರೆ ಸ್ನೇಹಿತರೆ, ಅರ್ಧ ಗಂಟೆ ಆದರೂ ಕೂಡ ಟ್ರಾಫಿಕ್ ಇಲ್ಲಿ ಮುಗಿಯಲ್ಲ, ಅಷ್ಟೊಂದು ನಿಂತಿದ್ದಾವೆ. ಹಾಗಾಗಿ ನಾವು ಇಲ್ಲಿ ಏನು ಮಾಡ್ತೀವಿ ಅಂತಂದರೆ ಲೆಫ್ಟಿಗೆ ತಗೊಂಡು, ಲೆಫ್ಟಲ್ಲಿ ತುಂಬ ಹೊಟ್ಟೆ ಹಸಿವಾಗ್ತಿರುತ್ತೆ. ಹಾಗಾಗಿ ದೊಡ್ಡ ಹೋಟ್ಲಿಗೆಲ್ಲ ಬೇಡ, ಒಂದು ಚಿಕ್ಕ ಹೋಟ್ಲಲ್ಲೇ ನೋಡೋಣ ಅಂತ ಹೇಳಿಬಿಟ್ಟು ನಾವಿವಾಗ ತಿಂಡಿಯನ್ನು ಮುಗಿಸ್ಕೋತೀವಿ. ತಿಂಡಿ ಮುಗಿಸ್ಕೊಂಡು ಇಲ್ಲಿ ಬರ್ತಿದ್ದೀವಿ ನೋಡಿ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಈಗೆಲ್ಲ ಹೊಸ್ದಾಗಿ ಮಾಡಿರೋದು ಇಲ್ಲೆಲ್ಲ. ಇಲ್ಲಿ ತಿಂಡಿಯನ್ನು ಮುಗಿಸ್ಕೊಂಡು ನಾವು ಕೊಡ್ಲಿಪೇಟೆಗೆ ಬರ್ತೀವಿ ಸ್ನೇಹಿತರೆ. ಹಾಗಾಗಿ ಓದೇ ಇರಬಹುದು, ನಮ್ಮ ಸ್ನೇಹಿತರೊಂದಿಗೆ ಭೇಟಿಯಾಗೋ ವಿಚಾರನೇ ಇರ್ಬೋದು, ಹಿಂದೆ ಮಾಡಿ ನಾಳೆ ನಾಡಿದ್ದು ಅಂತ ಕಾಯಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸ್ನೇಹಿತರೆ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮಂತಹ ಚಿಕ್ಕ ಕನಸನ್ನು ಹೊತ್ತು ಯೂಟ್ಯೂಬ್ ಮಾಡಿರೋರನ್ನು ಬೆಳೆಸಿ. ನೀವು ನಂದೊಂದು ಈಗ ಸುಂದರ ಕುಟುಂಬವಾಗಿದ್ದೀರಿ ಸ್ನೇಹಿತರೆ. ಹಾಗಾಗಿ ನಿಮ್ಮೊಂದಿಗೆ ಈ ವಿಚಾರಗಳನ್ನು ಹಂಚಿಕೊಳ್ಳಲು ಬಯಸ್ತಿದ್ದೇನೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿರ್ತೀರಿ ಅಂತ ನಾನು ಭಾವಿಸ್ತೀನಿ ಸ್ನೇಹಿತರೆ. ಒಳ್ಳೆಯದೊಂದು ಕಥೆಯನ್ನು ನಿಮಗೆ ಅರ್ಥೈಸುವಂತೆ ಹೇಳಿದ್ದೇನೆಂದು ಭಾವಿಸಿ ನಾನು ಇಲ್ಲಿಗೆ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು ಸ್ನೇಹಿತರೆ.